ರಾಷ್ಟ್ರಾದ್ಯಂತ ಸ ಸದ್ದು ಮಾಡಿದಂಥ ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಇದೀಗ ಸಾಕಷ್ಟು ಚರ್ಚೆಗಳು ನಡೆದಿವೆ ಅದರಲ್ಲೂ ಈ ಏನು ಆರೋಪಿ ಫಯಾಜ್ ಇದ್ದಾನೆ ಆತನ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿವೆ ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಫಯಾಜ್ನ ತಾಯಿಯಾಗಿರುವಂತಹ ಮುಮ್ತಾಜ್ ಅವರು ನಮ್ಮ ಜೊತೆಗಿದ್ದಾರೆ ಬಂದು ಏನು ಹೇಳ್ತಾರೆ ಈ ವಿಷಯವಾಗಿ ಈ ಘಟನೆ ನಡೆದಿದೆ ಅದರ ಬಗ್ಗೆ ಏನು ಹೇಳೋಕ್ಕೆ ಅಮ್ಮ ಇಂಥದ್ದೊಂದು ಕ್ರೂರ ಘಟನೆ ಏನು ನಡೆದಿದೆ ನಿಮ್ಮ ಮಗ ಫಯಾಜ್ ಭೀಕರವಾಗಿ ಹತ್ಯೆ ಮಾಡಿದ್ದಾನೆ ಹಾಳನ್ನು ಏನು ನೀವೇನು ಹೇಳೋಕ್ಕೆ ಬಯಸ್ತಾರೆ ಇದಕ್ಕೆ ಸರಿ ಅವನು ಇಂಥ ಒಂದು ಅಪರಾಧ ಇಂಥ ಒಂದು ತಪ್ಪು ಕೆಲಸ ಅವನು ಮಾಡಬಾರ್ದಾಗಿತ್ತು ಸರ್ ಅದು ಬಹಳಷ್ಟು ದೊಡ್ಡ ತಪ್ಪು ಮಾಡಿದ್ದಾನೆ ಸರ್ ಅವನು ಆದರೆ ಆ ತಪ್ಪಿಗೆ ಅವನಿಗೆ ಈ ಕಾನೂನಿನ ಪ್ರಕಾರ ಅವನಿಗೆ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಅನುಭವಿಸ್ಲಿ ಸರ್ ಅವನು ಇನ್ನೆಲ್ಲ ಈ ಒಂದು ಭೂಮಿ ಈ ನಮ್ಮ ಒಂದು ಕಾನೂನು ಅವನಿಗೆ ಏನು ಕ್ರಮ ಕೊಡುತ್ತೋ ಅದು ಅವನಿಗೆ ಶಿಕ್ಷೆ ಕೊಡಲಿ ಸರ್ ನಿಮ್ಗೆ ಯಾವಾಗ ಗೊತ್ತಾಯಿತು ಈ ಘಟನೆ ಕೊಲೆ ಮಾಡಿದ್ದು ಯಾವ ಹೇಗೆ ಗೊತ್ತಾಯಿತು ನಿಮಗೆ ಕೊಲೆ ಮಾಡಿದ್ದು ಸರ್ ನನಗಂತೂ ಏನೂ ಗೊತ್ತಿರಲಿಲ್ಲ ನನ್ನ ಮಗಳದು ಹನ್ನೆರಡನೇ ತಾರೀಕಿಗೆ ಮೊನ್ನೆ ಬರ್ತ್ಡೇ ಇತ್ತು ಸರ್ ನನ್ನ ಮಗ ಒಂದೂವರೆ ವರ್ಷದಿಂದ ನನ್ನ ಮನೆಯಲ್ಲೇ ಇದ್ದ ಸರ್ ಅವನು ಕಾಲೇಜ್ಗೂ ಸರಿಯಾಗಿ ಹೋಗ್ತಾ ಇಲ್ಲ ಅಂದ್ಬಳಗ್ ಅವ್ನು ರೂಮ್ ಮಾಡಿದ್ದ ಸರ್ ಅಲ್ಲಿ ನೀನು ಸರಿಯಾಗಿ ಕಾಲೇಜ್ಗೆ ಹೋಗ್ತಾ ಇಲ್ಲ ಬೇಡ ನೀನು ಸುಮ್ಮನೆ ಖರ್ಚು ಮಾಡ್ತಾ ಇದ್ದೀಯಾ ನನ್ನ ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ ನೋವ ಐ ಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ ಪ್ರತಿ ತಿಂಗಳು ದುಡ್ಡು ಕಳಿಸೋದು ಬೇಡ ಬೇಡ ನಿಮ್ಮ ಮನೆಯಲ್ಲೇ ಇದ್ದು ನೀನು ಸ್ಟಡಿ ಮಾಡಿ ನೀನು ಎಕ್ಸಾಮ್ ಕೂತು ಅಂತ ಅಂಥೇಳಿ ನಾನು ಮನೆಗೆ ಕರ್ಕೊಂಡ್ಬಂದೆ ಸರ್ ಒಂದೂವರೆ ವರ್ಷದಿಂದ ನನ್ನ ಮನೆಯಲ್ಲೇ ಇದ್ದಾನೆ ಸರ್ ಅವನು ಮನೆ ಬಿಟ್ಟು ಕೂಡ ಎಲ್ಲಿ ಹೋಗ್ತಿರ್ಲಿಲ್ಲ ಬಟ್ ಅವನು ನನಗೆ ಮನೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗಿದೆ ಮಮ್ಮಿ ನಾನು ಏನಾದರೂ ಕೆಲಸ ಕೇಳ್ಕೊಂಡು ನಾನು ಹೋಗಿ ಬರ್ತೀನಿ ಮಮ್ಮಿ ಒಬ್ಬರೇ ನನಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ ನಾನು ಕೇಳಿ ಬರ್ತೀನಿ ಅಂಥೇಳಿ ಹನ್ನೆರಡನೇ ತಾರೀಕಿಗೆ ನನ್ನ ಮಗಳ ಬರ್ತ್ಡೇ ಮುಗಿಸಿ ಶನಿವಾರ ದಿವಸ ಹದಿಮೂರನೇ ತಾರೀಕಿಗೆ ಮುಂಜಾನೆ ಎಂಟು ಗಂಟೆ ಸುಮಾರಿಗೆ ಅವನು ಮನೆ ಬಿಟ್ಟು ಹೋಗಿದ್ದಾನೆ ನೋಡಿ ಸರ್ ಏನು ಏನು ಮುಂಚಿನ ಪರಿಚಯ ಇತ್ತು ಹೆಂಗಿತ್ತು ಅವರಿಬ್ಬರು ಸಂಬಂಧ ಏನಿತ್ತು ಹಾಗಾದರೆ ಅವರಿಬ್ಬರು ಕ್ಲಾಸ್ಮೇಟ್ ಸರ್ ಕ್ಲಾಸ್ಮೇಟ್ ಇವನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವರಲ್ಲಿ ಇನ್ನಷ್ಟು ಪರಿಚಯ ಜಾಸ್ತಿ ಆಯಿತು ಸರ್ ಇಬ್ಬರು ಕ್ಲಾಸ್ಮೇಟು ಅವು ಹುಡುಗಿ ನೇಹ ಹತ್ರ ನಂಬರ್ ಇಸ್ಕೊಂಡು ಅವಳು ಕಾಲ್ ಮಾಡಿ ಅವರಿಬ್ಬರು ಫ್ರೆಂಡ್ಸ್ ಅಂತ ಕಾಂಟ್ಯಾಕ್ಟಲ್ಲಿ ಇದ್ದರು ಸರ್ ಅದು ಹಾಗೆ ಫ್ರೆಂಡು ಅದು ಲವ್ ಆಗಿ ಬೆಳೀತು ಸರ್ ಅವ್ರ ಫ್ರೆಂಡ್ಶಿಪ್ಪು ಆಮೇಲೆ ಅದು ಅವರವರಲ್ಲಿ ಏನು ಮಾತುಕತೆ ಆಗ್ತಿತ್ತು ಅದು ನಂಗೆ ಗೊತ್ತಿರಲಿಲ್ಲ ಬಟ್ ಅವರ ಇಬ್ಬರಲ್ಲಿಯೂ ಲವ್ ಇತ್ತು ಸರ್ ಒನ್ ಸೈಡ್ ಲವ್ ಅಂತೂ ಅಲ್ಲವೇ ಅಲ್ಲ ಇಬ್ಬರಲ್ಲಿಯೂ ಲವ್ ಇತ್ತು ಸರ್ ಇದು ನಿಮ್ಗೆ ಗಮನಕ್ಕೆ ಬಂದ ಮೇಲೆ ನೀವು ಅವನೇನು ಹೇಳ್ತಾ ಇದ್ದ ನಿಮಗೆ ಅಥವಾ ಏನಾದರೂ ಸಮಸ್ಯೆ ಇತ್ತ ಏನಂತ ಅವನು ಹೇಳಿದ ಸರ್ ಅವಳು ನನ್ನ ಪ್ರೀತಿಸ್ತಾಳೆ ಮಮ್ಮಿ ನನಗೆ ತುಂಬ ಇಷ್ಟಪಡ್ತಿದ್ದಾಳೆ ಅದು ಅಂತಂದಮೇಲೆ ನಾನು ಕೇಳಿದೆ ಯಾರು ಏನು ಎಂತ ಅಂತ ಹೀಗೆ ಅಂತ ಹೇಳಿದ ಬೇಡಪ್ಪ ನೀನು ಇನ್ನೂ ಸ್ಟ್ಯಾಂಡ್ ಆಗಬೇಕು ಕಲಿ ನೀನು ನೋಡೋಣ ಅಂತಂದಳಿಗೆ ಆಮೇಲೆ ಆಮೇಲೆ ಮನೆಯಲ್ಲೂ ಕೂಡ ಹೇಳಿದ ಬಳಿಕ ಅವರು ಪಪ್ಪನಿಗೂ ಕೇಳಿದ್ರು ಒಂದು ಸಾರಿ ಹೋಗಿ ನಮ್ಮ ಮನೆಯವರು ಕೇಳಿದ ಮೇಲೆ ಅವರು ಏನೋ ಸ್ವಲ್ಪ ಅವಾಯ್ಡ್ ಮಾಡಿದ್ರು ಆಮೇಲೆ ಅವ್ರ ಪಪ್ಪ ಹೇಳಿದರು ಬೇಡಪ್ಪ ಅವರು ಅಪ್ಪುಗಳೆಲ್ಲ ಬೇಡ ಮತ್ತು ಬೇರೆ ಎಲ್ಲಾದರೂ ನೋಡಿ ಇದು ಮಾಡೋಣ ನೀನು ಚೆನ್ನಾಗಿ ಓದು ಅಂತ ಹೇಳಿದರು ಅವರು ಅಷ್ಟರಲ್ಲೇ ಅವನು ಬಿಟ್ಟಿದ್ದ ಸರ್ ಮತ್ತು ಅವ್ರ ಪಪ್ಪನಿಗೂ ಕೂಡ ಫೋನ್ ಮಾಡಿ ಹೇಳಿದರು ಅವರು ನಾನಂತೂ ನಿಮ್ಮ ಮಗಳ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲ ನೀವು ಅಂಕಲ್ ನನ್ನ ಜೊತೆ ಇದ್ದಾಳೆ ಅಂತ ನೀವು ತಿಳ್ಕೊಬೇಡಿ ಅಂತಲೂ ಹೇಳಿದರು ಆಮೇಲೆ ಅವರಲ್ಲಿ ಯಾವಾಗ ಮಾತುಕತೆ ನಿಂತು ಹೋಯಿತು ಏನೂ ಗೊತ್ತಾಗಲಿಲ್ಲ ಸರ್ ಅದು ಏನಾಯಿತು ಅಂತಲೂ ಗೊತ್ತಾಗಲಿಲ್ಲ ಅವನಿಗೆ ಕೆಲಸ ಹುಡ್ಕೊಂಡು ಹೋಗ್ತೀನಿ ಅಂತ ಹೋದವನು ಸರ್ ಈಗ ಕೊಲೆ ಯಾವುದೇ ವ್ಯಕ್ತಿಯನ್ನು ಕೊಲ್ಲೋದು ತಪ್ಪೇ ಸೊ ನೀವು ಕೂಡ ಟೀಚರ್ ಇದ್ದೀರಿ ಈ ನೆಲೆಯಲ್ಲಿ ನೂರಾರು ಮಕ್ಕಳಿಗೆ ಪಾಠ ಮಾಡ್ತೀವಿ ಡೈಲಿ ಈಗ ಏನು ಇದೆ ಈಗ ನೀವು ಅದ್ರ ಬಗ್ಗೆ ನಿಮಗೂ ಕೂಡ ನೋವಾಗಿದೆ ಯಾಕಂದರೆ ನನಗೂ ಕೂಡ ತುಂಬ ನೋವಾಗಿದೆ ಸರ್ ಆ ಮಗು ಅವಳ ಮಗಳು ಅಷ್ಟೇ ಅಲ್ಲ ಸರ್ ನನ್ನ ಮಗಳು ಕೂಡ ನನ್ನ ನನಗೂ ಒಂದು ಮಗಳಿದೆ ಸರ್ ಅದು ನನ್ನ ಮಗಳಿದ್ದಂಗೆ ಸರ್ ಆ ಮಗುವನ್ನು ಕಳ್ಕೊಂಡು ಅವ್ರ ತಂದೆ ತಾಯಿ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಸರ್ ಅಷ್ಟೇ ನೋವನ್ನು ಕೂಡ ನಾನು ಅನುಭವಿಸ್ತಾ ಇದ್ದೀನಿ ಸರ್ ಅದು ಒಂದು ಮಗಳೇ ಅಲ್ವಾ ಯಾವ ಮಕ್ಕಳಾದರೂ ಮಕ್ಕಳೇ ಅಲ್ಲ ಸರ್ ಯಾವ ತಂದೆ ತಾಯಿಗೂ ತನ್ನ ಮಗುವಿಗೆ ನೋವಾಯಿತು ಅಂತಂದರೆ ಅದು ಮ ಎಲ್ಲ ತಂದೆ ತಾಯಿಗೂ ಅದು ನೋವು ಆಗೋದೇ ಅಲ್ಲ ಸರ್ ನನಗೂ ಕೂಡ ಅವರ ತಂದೆ ತಾಯಿ ಅವರು ಫ್ಯಾಮ್ಲಿ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅಷ್ಟೇ ನೋವನ್ನು ಕೂಡ ನನಗೂ ಆಗ್ತಿದೆ ಸರ್ ಅವನು ಫಯಾಜ್ ಮಾಡಿರೋ ತಪ್ಪು ಸರ್ ಆ ತಪ್ಪು ಅವನು ಮಾಡಿದಂಥ ತಪ್ಪಿಗೆ ಅವನು ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದನ್ನು ನಾನು ಒಪ್ಕೊಳ್ತೀನಿ ಸರ್ ಇದಿಷ್ಟು ಮುಮ್ತಾಜ್ ಅವರ ಮಾತು ಒಟ್ಟಿನಲ್ಲಿ ಕಾನೂನು ಈ ನೆಲದ ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದಕ್ಕೆ ನಾನು ಅದು ನಾನು ಒಪ್ಕೊಳ್ತೀನಿ ಶಿಕ್ಷೆ ಆಗಲಿ ಅನ್ನೋದು ಮುಮ್ತಾಜ್ ಅವರ ಹೇಳಿಕೆ ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ನರಸಿಂಹಮೂರ್ತಿ ಪ್ಯಾಟಿ ಟಿ ವಿ ನೈನ್ ಧಾರವಾಡ